ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅವ್ಯವಸ್ಥೆಯ ಆಗರವಾಗಿರುವ ಅರೆಕೊಪ್ಪದ ಅಂಗನವಾಡಿ ನೀರಿನ ಟ್ಯಾಂಕ್ ಸ್ವಚ್ಛಗೊಳಿಸಿಕೊಟ್ಟ ಗ್ರಾಮಸ್ಥರು. ಬ್ರೇಕಿಂಗ್ ಇಂಪ್ಯಾಕ್ಟ್ಗೆ ಗದ್ದೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ನಾಯ್ಕ್. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಕೌಶಲ್ಯಯುತ ಶಿಕ್ಷಣವೂ ಬೇಕು, ಡಾ.ವೆಂಕಟೇಶ್ ನಾಯ್ಕ್. ಶಡಕ್ಷರಿಯವರ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ನೌಕರರಿಗೆ ಸರಿಯಾಗಿ ನ್ಯಾಯ ಸಿಗುತ್ತಿದೆ, ತಾಲೂಕಾ ಅಧ್ಯಕ್ಷ ರಾಜೇಶ್ ನಾಯ್ಕ್. ಕಷ್ಟಕಾಲದಲ್ಲಿ ಆರ್ಥಿಕ ಧನಸಹಾಯ ಮಾಡಿದ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದ ಯಶೋಧ. ಪ್ರಕೃತಿ ವಿಕೋಪದಲ್ಲಿ ಸಂಪೂರ್ಣವಾಗಿ ಮನೆ ಕಳೆದುಕೊಂಡವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು, ಅನಂತಮೂರ್ತಿ ಹೆಗಡೆ. ಕರಡು ಕಸ್ತೂರಿ ರಂಗನ್ ವರದಿ ಪ್ರಕಟಣೆ, ಅರಣ್ಯವಾಸಿಗಳಿಗೆ ಅತಂತ್ರರಾಗುವ ಭೀತಿ, ರವೀಂದ್ರ ನಾಯ್ಕ್. ದೇವರು ಹೊಳೆಗೆ ಸಿಲುಕಿದ ತ್ಯಾಜ್ಯ ತೆಗೆದು ನೀರು ಸರಾಗವಾಗಿ ಹರಿಯುವಂತೆ ಮಾಡಿದ ಧರ್ಮಸ್ಥಳದ ಶೌರ್ಯ ತಂಡ. ಕಡವೆ ಕಲ್ಯಾಣ ಮಂಟಪದಲ್ಲಿ ಮನಸೂರೆಗೊಂಡ ಕೃಷ್ಣ ಸಂಧಾನ ಆಖ್ಯಾನ.
ಸಿರ್ಸಿ ತಾಲೂಕಿನ ಬನವಾಸಿ ರಸ್ತೆಯಲ್ಲಿರುವ ಆರೆಕೊಪ್ಪದ ಅಂಗನವಾಡಿ ಅಶಿಸ್ತು ನೋಡಿದರೆ ಒಮ್ಮೆ ಮೈ ಜುಮ್ಮೆನಿಸುತ್ತದೆ. ಅಲ್ಲಿನ ಶಿಕ್ಷಕರ ದಿವ್ಯ ನಿರ್ಲಕ್ಷ್ಯತನ ಎದ್ದು ತೋರಿಸುತ್ತದೆ. ಮಕ್ಕಳನ್ನು ಮತ್ತೊಮ್ಮೆ ಚಿಕಿತ್ಸೆಗೆ ಒಳಪಡಿಸಬೇಕೆನಿಸುತ್ತದೆ, ತಲೆ ತಗ್ಗಿಸಬೇಕೆನಿಸುತ್ತದೆ. ಆಶ್ಚರ್ಯದಿಂದ ಒಮ್ಮೆ ವಿಡಿಯೋ ಪೂರ್ತಿ ನೋಡಿದರೆ ಏನಿದು ಅಂತ ನಿಮಗೆ ತಿಳಿಯುತ್ತದೆ, ಎಂತಹ ಹೀನಾಯ ಸ್ಥಿತಿ ಇದೆ ಎಂದು. ಆದ್ದರಿಂದ ಅಧಿಕಾರಿಗಳು ಒಮ್ಮೆ ಎಲ್ಲ ಅಂಗನವಾಡಿಗಳ ಕುಡಿಯುವ ನೀರಿನ ಪರಿಸ್ಥಿತಿ ಅವಲೋಕಿಸಲಿ ಮತ್ತು ಶಾಸಕರು ಅವರಿಗೆ ಕಟ್ಟುನಿಟ್ಟಿನ ಆದೇಶ ಹೊರಡಿಸಲಿ. ಇಲ್ಲಿನ ಅಂಗನವಾಡಿ ಪರಿಸ್ಥಿತಿ ಮತ್ತೆಲ್ಲಿಯೂ ಇರದಂತೆ ನೋಡಿಕೊಳ್ಳಲಿ. ಈ ಅಂಗನವಾಡಿ ಹೀನಾಯ ಪರಿಸ್ಥಿತಿಯನ್ನು ನೋಡಿಕೊಂಡೇ ಊರಿನ ಅಧ್ಯಕ್ಷರು ಹಾಗೂ ಬಿಎಫ್ಸಿ ಅಧ್ಯಕ್ಷರಾದ ಕೃಷ್ಣ ನಾಗೇಂದ್ರ ಬಡಿಗೇರ್ ಹಾಗೂ ಪಾಲಕರಾದ ಚಂದ್ರಶೇಖರ್ ಮಡಿವಾಳ್ ಹಾಗೂ ಮಂಜುನಾಥ್ ಅವರು ಅಲ್ಲಿ ಹುಳ ಹುಪ್ಪಡಿ ಬಿದ್ದ ನೀರಿನ ಟ್ಯಾಂಕ್ ಅನ್ನು ಸ್ವಚ್ಛಗೊಳಿಸಿ ನೀರು ತುಂಬಿಸಿಕೊಟ್ಟಿದ್ದಾರೆ. ಇದು ಎಲ್ಲರಿಗೂ ಮಾದರಿಯಾಗಲಿ.
ನೀವು ಯಾರಿಗಾರು ಹೇಳ್ಬೇಕಲ್ರಿ, ಈ ತರ ಎಲ್ಲ ಮಾಡಿ ಮಕ್ಕಳು ಎಂತದ್ರಿ ನೀವು ಅಷ್ಟು ಬೇಜವಾಬ್ದಾರಿ ಮಾಡ್ತೀರಂದ್ರೆ ನೀವು ಟೀಚರ್ ಆಗಿ ಶಿಕ್ಷಕರಾಗಿ ಹೌದಾ? ನೀವು ಹಿಂಗೆಲ್ಲ ಮಾಡಲ್ಲ. ನಾವು ನಿಮ್ಮ ಮೇಲೆ ಗೌರವ ಇಟ್ಕೊಂಡಿವಿ, ನೀವು ಅದನ್ನ ಉಳಿಸ್ಕೊಳ್ರಿ ಆತಾ. ಹಿಂಗೆಲ್ಲ ಮಾಡಬೇಡ್ರಿ. ಮಕ್ಕಳು ನಿಮ್ಮ ಮಕ್ಳಿಗಾದ್ರೂ ಒಂದೇ, ನಮ್ಮ ಮಕ್ಳಾದ್ರೂ ಒಂದೇ. ಈ ಥರ
ನೋಡ್ರಿ, ನಮ್ಮ ಶಾಲೆ ಅಂಗನವಾಡಿ ಕ್ಲೀನಿಂಗ್.
ಎಲ್ಲ ಸ್ವಚ್ಛ ಮಾಡೇ ಇಡ್ತೇನೆ.
ಆ ಹಲ್ಲಿ ಬಿದ್ದೈತೆ ಅದರಲ್ಲಿ ಒಳಗೆ.
ಮತ್ ಪೂಜಿನ ಡಬ್ಬಿ ಎಲ್ಲ ತೆಗ್ದು ಕುಂಟು ಕುಂಟಿ ಕ್ಲೀನ್ ಮಾಡೇ ಇಡ್ತೇನೆ.
ಹೌದಾ? ಮಕ್ಳಿಗೆ ಏನಾರ ಆದ್ರೆ ಈಗ ಮೊದ್ಲೇ ಸೆನ್ಸಿಟಿವ್ ಇದು.
ಅದು ಅಷ್ಟಷ್ಟು ದಿವಸ ಕ್ಲೀನ್ ಮಾಡ್ತಾ ಇರ್ಬೇಕು.
ಅಲ್ಲ, ಈಗ ಮೊನ್ನೆ ಈಗಾದ್ರೂ ನೋಡ್ರಿ, ಫಸ್ಟ್ ಇಲ್ಲ ನೋಡಿ ಇದು ಎಲ್ಲ ಎಲ್ಲ ಹಂಗಲ್ಲ ಎಲ್ಲ.
ಕ್ಲೀನ್ ಮಾಡ್ತಾನೆ ಇರ್ಬೇಕು.
ವಿಡಿಯೋ.
ಅದಕ್ಕೆ ಹೇಳಿದೆ ಟೀಚರ್ ಮಾಡ್ಬೇಡ್ರಿ ಅಂದದ್ದು.
ಅಲ್ಲ, ನೀವು ಯಾವ್ದು ನೀವು ನಮ್ಗೆ ಹೇಳಿ ನಾವು ಮಾಡ್ತೀವಿ ಹೇಳಿ. ನಾವು ಹೇಳ್ತಿರೋದು ನಿಮ್ಮ ಕೈ ಕೆಲವು ಆಗಲ್ಲ ಅಂದ್ರೆ ನಾವು ಬಂದು ನಾವು ಮಾಡ್ತೀವಲ್ಲ ಹೇಳಿದ್ರೆ.
ನಾವು ನಮ್ಮ ಮನೆಗೂ ಹಿಂಗ ಮಕ್ಕಳನ್ನ ಇಟ್ಕೊಂಡ್ರೆ ನಾವು ಸ್ವಚ್ಛತೆ ಮಾಡ್ಕೋಬೇಕು.
ಇಲ್ಲಪ್ಪ, ನಾನು ಯಾವಾಗ್ಲೂ ಕ್ಲೀನ್ ಮಾಡ್ತಾನೆ ಇರ್ತೇನೆ. ನಾ ಈಗ 15 20 ದಿವಸ ಆತು ಬರ್ದಾನೆಯ, ಅದೆಲ್ಲ ನಾನ್ ಇಟ್ಟಿದ್ದಲ್ಲ.
ನೋಡ್ರಿ, ಇಲ್ಲಿ ನೋಡ್ರಿ, ಇದೆಲ್ಲ ಇದೆಲ್ಲ ನೋಡ್ರಿ, ಇದೆಲ್ಲ ಸಮ ಇದು ನೋಡ್ರಿ, ಇದೆಲ್ಲ ಹುಲ್ಲು, ಇದು ಹುಲ್ಲೆಲ್ಲ ಹಾಕಿ.
ಅಲ್ಲಿ ನೀವು ಇಟ್ಟಿದ್ದಲ್ಲ, ಮತ್ತೆ ಯಾರು ಬರ್ತಾರೆ ಇಲ್ಲಿ? ನಿಮ್ಮಿಬ್ರು ಬಿಟ್ಟು ಮತ್ತೆ ಬೇರೆ ಯಾರು
ಇಲ್ಲಲ್ಲ, ನಂಗೆ ಆರಾಮಿಲ್ಲ, ನಾ ಎಂತ ಮಾಡ್ಬೇಕಂತ ಹೇಳ್ರಂಗ.
ಅಲ್ಲ, ನೀವು ನಾ ಹೇಳ್ತೇನೆ, ನೀವು ರಜೆ ಇದ್ರಲ್ಲ, ನಿಮ್ ಸಂಬಂಧ ಇಲ್ಲ ಹಂಗಾರೆ. ನಿಮ್ಮ ಮೇಲಧಿಕಾರಿ ಕಳ್ಸಿ ಹೋಗ್ಬಿಡ್ರಿ. ಮತ್ತೆ ನಿಮ್ ಸಂಬಂಧ ಇಲ್ಲ. ಮತ್ತೆ ನೀವು ರಜೆ ಮೇಲೆ ಅವ್ರು ಹೇಳ್ಬೇಕಲ್ಲ, ಈಗ ಬೇರೆ ಹಾಕ್ಬೇಕಲ್ಲ, ಇವ್ರ ಬದ್ಲಿ ಬೇರೆ ಹಾಕ್ಬೇಕಲ್ಲ.
ನಾನು ನಂಗೆ ಆರಾಮಾಗತನಕ ನೀ ಬರೋದ್ ಬೇಡ ಅಂತ ಹೇಳ್ಯಾರ ಮೇಡಮ್.
ಮತ್ತೆ ನಿಮ್ಗೆ ಹೇಳಿ ಪ್ರಯೋಜನ ಇಲ್ಲ ಬಿಡ್ರಿ.
ಈಗ ಅದು ಏನಕ್ಕಂತ
ಈಗ ಅವ್ರ ಸಂಬಂಧ ಇಲ್ಲ ಬಿಡ್ರಿ, ಅವ್ರ ರಜೆ ಮೇಲೆ 15 ವರ್ಷ ಆಯ್ತು.
ಗ್ಯಾಸ್ ಆನ್ ಮಾಡಿ ಇಟ್ಟಿರ್ತಾರೆ, ಆಫ್ ಮಾಡಿದ್ರೆ ಗೊತ್ತಿಲ್ಲ.
ರಾಜ್ ಬ್ರೇಕಿಂಗ್ ವರದಿಗೆ ಸ್ಪಂದಿಸಿ ವಿಷಪೂರಿತ ಘನತ್ಯಾಜ್ಯ ಸಂಗ್ರಹವಾಗಿರುವ ಅಮ್ಮಿನಳ್ಳಿಯ ಗದ್ದೆಗೆ ಜಾನ್ಮನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ನಾಯ್ಕ್, ಪಿಡಿಒ ಮಮತಾ ನಾಯ್ಕ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಹಾನಿಗೊಳಗಾದ ರೈತರಿಗೆ ಗಟಾರ ಪಿಚಿಂಗ್ ಮಾಡಲು ದೊಡ್ಡ ಬಜೆಟ್ ಬೇಕಾಗಿದ್ದರಿಂದ ನರೇಗಾದಲ್ಲಿ ಪಿಚಿಂಗ್ ಮಾಡಲು ಸೂಚನೆ ನೀಡಿದರು. ಆದರೆ ಇದಕೊಪ್ಪದ ರೈತರು ಪಂಚಾಯಿತಿಯಿಂದಲೇ ಗಟಾರಕ್ಕೆ ಪಿಚಿಂಗ್ ಮಾಡಿಸಿಕೊಡಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಇಲ್ಲಿನ ರೈತರ ಬವಣೆ ನೋಡಿದರೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಸಂಕಷ್ಟ ಅನುಭವಿಸುವಂತಾಗಿದೆ.
ಇಂದು ಸಮಾಜದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿಯಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಕೌಶಲ್ಯದ ತರಬೇತಿಯನ್ನು ಸರ್ಕಾರ ನೀಡಬೇಕು ಎಂದು ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾ.ವೆಂಕಟೇಶ ನಾಯ್ಕ ಹೇಳಿದರು. ಅವರು ತಾಲೂಕಿನ ಬೀಳೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಯೂನಿಯನ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಕಿರು ಪರಿಚಯವನ್ನ ನಿಮ್ಮ ಮುಂದೆ ನಾನು ಅಕ್ಕ ಮಹಾದೇವಿ ಒಂದು ಕಡೆ ಹೇಳ್ತಾಳೆ ಏನು ಅಂತಂದ್ರೆ, ಕರಕ್ಕೆ ಶೃಂಗಾರ ಸತ್ಪಾತ್ರನಿಗಿಕ್ಕುವುದು ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ನಾವು ಒಬ್ಬ ವ್ಯಕ್ತಿಯನ್ನ ಸನ್ಮಾನ ಮಾಡಬೇಕು ಅಂತಂದ್ರೆ ಆ ಸನ್ಮಾನಿತ ವ್ಯಕ್ತಿ ಆ ಸನ್ಮಾನಕ್ಕೆ ಯೋಗ್ಯನಾಗಿರ್ಬೇಕು ಅಂತ ಆ ನೆಲೆಯಲ್ಲಿ.
ಸ್ನೇಹಿತ ಉಮೇಶ್ ನಾಯಕ್ ಅವರು ನಮ್ಮ ಶಾಲೆ ಬೀಳೂರು ಶಾಲೆ ಒಂದ್ಸರಿ ಬರ್ರಿ, ನಮ್ಮ ಶಾಲೆಯಲ್ಲಿ ಏನಾರು ಮಾಡಿ, ನಮ್ಮ ಶಾಲೆಯಲ್ಲಿ ಏನಾರು ಮಾಡಿ ಹೀಗೆಲ್ಲ ಹೇಳ್ತಾರೆ. ನಮಗೆ ಬೀಳೂರು ಬರೂರು ಯಾವುದು ಅನ್ನೋದೇ ಸ್ವಲ್ಪ ಒಂಥರ ಕನ್ಫ್ಯೂಷನ್ಸ್. ಯಾಕಂದ್ರೆ ಎಲ್ಲಿ ಹೋಗ್ಬೇಕು ಅಂತ, ಯಾಕಂದ್ರೆ ಬೆಳಗ್ಗೆ ಎದ್ದು ಗಾಡಿ ಹಾಕೊಂಡು ಹೋಗೋರು ಎಲ್ಲಿ ಹೋಗ್ಬೇಕಂತ, ಅದಕ್ಕೆ ದಿಕ್ಕು ಹಿಂಗಿದೆ, ಹಿಂಗೆ ಬರಬೇಕು, ಇಲ್ಲಿ ಕಡೆ ಆಗ್ತದೆ, ಅದು ಈ ದಿಕ್ಕಿನಲ್ಲಿ ಪೂರ್ವ ದಿಕ್ಕಿನಲ್ಲಿ ಬರಬೇಕು ಅಂತ ಹೇಳಿದ್ಮೇಲೆ ಆ ದಿಕ್ಕು ಹಿಡಿದು ಇವತ್ತು ಇಲ್ಲಿಗೆ ಬಂದು. ಯಾಕೆಂದ್ರೆ ನಮಗೆ ಕರೆಕ್ಟಾಗಿ ದಿಕ್ಕಿಲ್ಲ, ಯಾವ ದಿಕ್ಕು ಯಾಕಂದ್ರೆ ಆವತ್ತಿನ ದಿನದಲ್ಲಿ ಏನು ವಿಚಾರಗಳು ಬರ್ತಾ ಹಾಗೆ ಹೇಳೋದು. ಆದರೆ ಈ ಶಿಕ್ಷಕ ವೃತ್ತದವರು ಹಾಗಲ್ಲ, ನೀವು ಯಾವ ದಿಕ್ಕಿನಲ್ಲಿ ಸಾಗಿ ಎಲ್ಲಿ ಮುಟ್ಟಬೇಕು ಅಂತ ಹೇಳೋರು. ಅದಕ್ಕೆ ನಾವೀಗ ಎಲ್ಲಿ ಮುಟ್ಟಬೇಕು ಅಂತ ಹೇಳೋರು ನಮ್ಮ ಜೊತೆಗಿಲ್ಲ. ಈಗ ನಿಮ್ಮ ಜೊತೆಗೆ ಎಲ್ಲಿ ಮುಟ್ಟಬೇಕು ಅಂತ ಹೇಳುವಂಥವ್ರ ಜೊತೆಗೆ ನೀವಿದ್ದೀರಿ. ಅದ್ರ ಮಧ್ಯದಲ್ಲಿ ನಾನು ಬಂದ ಮಧ್ಯದಲ್ಲಿ ಮೂರನೇ ವ್ಯಕ್ತಿಯಾಗಿ ಮಾತಾಡೋದು ನಮ್ಗೆ ಬಹಳ ಮುಜುಗರದ ವಿಚಾರ. ಆದರೂ ಬೀಳೂರು ಶಾಲೆಗೆ ಬರಬೇಕು ಅನ್ನೋದು ಉಮೇಶ್ ನಾಯಕ್ ಅವರ ಪ್ರಯತ್ನದ ಫಲ ಆಗಿದೆ. ನಂಗೊಂಚೂರು ಹೊರೆ ಹೊರಿಸಿದ್ರು ಇವತ್ತು, ಶಾಲು ಮತ್ತೆ ಹಣ್ಣು ಎಲ್ಲ. ನಂಗೆ ಅದರಲ್ಲಿ ಉಪಯೋಗಕ್ಕೆ ಬರೋದು ಒಂದೇ ಒಂದು, ಅದರೊಳಗಿರೋ ಹಣ್ಣು. ಸ್ವಾಮಿ ನಿಮ್ಗೆಲ್ಲರಿಗೂ ಗೊತ್ತಿದೆ.
ಈ ಸಾಂಸ್ಕೃತಿಕ ವಿಭಾಗ ಇದೆಯಲ್ಲ, ನಮ್ಮನ್ನು ಮನುಷ್ಯನಾಗಿ ಮಾಡ್ತದೆ. ನೀವು ಗೊತ್ತಿದೆ ಗೊತ್ತಿಲ್ಲ, ವೆಂಕಟೇಶ್ ನಾಯಕರು ಕೂಡ ಅವ್ರು ಹೊಗಳಕ್ಕೆ ಹೇಳ್ತಾ ಇಲ್ಲ. ನಾನು ಆವಾಗ ಈ ನಾಟಕ ಎಲ್ಲ ಮಾಡ್ತಿದ್ವಿ, ನಮಗದೊಂದು ಚೋಟನೋ ಒಂದು ಖಾಲಿ ಒಂದು ಊಟ ಸಿಗ್ತದಂತೂ ನಾಟಕ ಹೋಗ್ತಿದ್ವಿ ನಾವು, ನಾಟಕ ಎಲ್ಲ ಮಾಡ್ತಿದ್ವಿ. ಅವಾಗ ಕಾಲೇಜು ಗಳಿಗೆಯಿಂದಲೂ ಅವರು ಯುವಜನ ಕ್ರೀಡಾ ವಿಭಾಗದಲ್ಲಿ ಯುವಕರಾಗಿ ನಾಯಕತ್ವವನ್ನು ವಹಿಸ್ಕೊಂತ ಬಂದವರು, ಯಾವಾಗಲೂ ಆಕ್ಟಿವ್ ಪರ್ಸನ್ ಅವರು. ನಾನು ಅದಕ್ಕೆ ಹೇಳೋದು, ಕೊನೆಗೂ ಅವರ ಕೈ ಹಿಡಿದಿದ್ದು ರ್ಯಾಂಕ್ ಅಲ್ಲ, ಅವರ ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಸ್ಕೊಂಡಿದ್ದಿತ್ತಲ್ಲ, ಅದು ಅವರನ್ನ ಕೈ ಹಿಡಿತು. ಹಾಗಾಗಿ ನಮ್ಮ ಮಕ್ಕಳಿಗೆ ಹೇಳೋದು ನೋಡಿ, Jayant Kaikini science chemistry rank holder, Vivek Shanbhag ದೊಡ್ಡ ಇಂಜಿನಿಯರ್ ಸೈನ್ಸ್ ಅವರು, ವಸುಧೇಂದ್ರ ದೊಡ್ಡ ಕತೆಗಾರ.
ದಿನಾಂಕ 3ರಂದು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಸಿದ್ದಾಪುರ ಶಾಖೆಯ ವಾರ್ಷಿಕ ಸರ್ವಸಾಧಾರಣ ಸಭೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಸನ್ಮಾನ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ರಾಜೇಶ್ ನಾಯ್ಕ್ ಇವರು ವಹಿಸಿದ್ದು, ಕಾರ್ಯಕ್ರಮವನ್ನು ತಹಶೀಲ್ದಾರರಾದ ಎಂಆರ್ ಕುಲಕರ್ಣಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ Satish Hegde, Tejaswi Naik, Parashuram Naik, Manjappa MG, Prashanth GS, Peter D'Souza ಮತ್ತಿತರರು ಹಾಗೂ ತಾಲೂಕಿನ ನೌಕರರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಶ್ರೀಮತಿ ಉಷಾ ನಾಯ್ಕ್ ಹಾಗೂ ನಾಗರಾಜ್ ಮಡಿವಾಳ್ ಇವರು ನಿರ್ವಹಿಸಿದರು.
ನಮ್ಮ ಸರ್ಕಾರಿ ನೌಕರರ ಸಂಘಕ್ಕೆ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಶ್ರೀ ಷಡಕ್ಷರಿ ಅವರು ಏನು ರಾಜ್ಯ ಸಂಘದ ಅಧ್ಯಕ್ಷರಾಗ್ತಾರೆ. ಅವತ್ತಿಂದ ಸರ್ಕಾರಿ ನೌಕರರ ಸಂಘದ ಚಾರ್ಮೆ ಬೇರೆ ಆಗುತ್ತೆ. ತಾವೆಲ್ಲ ದಿನನಿತ್ಯ ಪೇಪರ್ ಅಲ್ಲಿ ನೋಡ್ಬೋದು, ಪೇಪರ್ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ನೋಡ್ಬೋದು, ವಿಸ್ತಾರ ಟಿವಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಆಯೋಜನೆ ಆಗ್ತಾ ಇರುತ್ತೆ. ನಾವೆಲ್ಲ ಹೆಮ್ಮೆ ಪಡೋ ರೀತಿಯಲ್ಲಿ ನಮಗೊಬ್ಬ ಅತ್ಯಂತ ಯಶಸ್ವಿಯಾದ ನಾಯಕ ಸಿಕ್ಕಿದ್ದಾನೆ, ಅದು ಶ್ರೀ CS Shadakshari ಅವರು.
ಹೊಟ್ಟೆಗೆ ಹಿಟ್ಟಿಲ್ಲದ ಪರಿಸ್ಥಿತಿಯಲ್ಲಿರುವ ಸಿದ್ದಾಪುರ ತಾಲೂಕಿನ ಹಲಗೇರಿ ಗ್ರಾಮ ಪಂಚಾಯಿತಿಯ ಸುತ್ತಲ ಮನೆಯ ಕಡುಬಡವಿ ಯಶೋಧ್ ಹಸ್ಲರ್ ಇವರಿಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಆರ್ಥಿಕವಾಗಿ ಧನ ಸಹಾಯ ಮಾಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಮಳೆಗಾಳಿಗೆ ಮನೆ ಕಳೆದುಕೊಂಡ ಅವರಿಗೆ ಕಷ್ಟಕಾಲದಲ್ಲಿ ಸಹಾಯ ಮಾಡಿದ ಶಾಸಕರಿಗೆ ಅವರು ದೇವರೆಂದು ಬಣ್ಣಿಸಿದ್ದಾರಲ್ಲದೆ ಪತ್ರಕರ್ತರಿಗೆ ಮಾಹಿತಿ ನೀಡಿದ ಸಾಮಾಜಿಕ ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ.
ನನ್ನ ಹೆಸರು ಯಶೋಧ ಹೇಳಿ, ನಮ್ಮೂರು ಸುತ್ತಮನೆ ಕುಂಬ್ರಿ, ಗ್ರಾಮ ಚಂದ್ರಗಿರಿ, ತಾಲೂಕು ಸಿದ್ದಾಪುರ. ನಮ್ಮನೆ ಮಳೆಗಾಳಿಗೆ ಬಿದ್ದು ಎಲ್ಲ ಹಾನಿಯಾಗಿದೆ. ಮತ್ತು ನಮ್ಗೆ ತೊಡಕ್ಕೂ ಬಟ್ಟೆ ಇಲ್ಲ, ಊಟಕ್ಕೂ ತುಟ್ಟಿಯಾಗಿದೆ. ಒಬ್ಬರು ಮೇಡಮ್ ಅನ್ನೋರು ನಮ್ಮ ಮನೆ ಬಗ್ಗೆ ತಿಳಿದು ಅವರು ರಾಜನೀಶ್ವರಿಗೆ ಕೊಟ್ಟು ಅದು ಭೀಮಣ್ಣ ನೋಡಿ ನಮ್ಮ ಮನೆಗೆ ಇವತ್ತು ದೇವರಂಗೆ ಬಂದು ಇದಕ್ಕೆ ನನ್ನ ನಮಸ್ಕಾರಗಳು. ಮತ್ತು ರಾಜನೀಶ್ವರಿಗೂ ನಮಸ್ಕಾರ, ಮೇಡಮ್ಗೂ ನನ್ನ ನಮಸ್ಕಾರಗಳು.
ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ದುರಂತಕ್ಕೆ ಸಂತಾಪವಿದೆ. ಇಂಥ ಘಟನೆಗಳು ಎಲ್ಲೂ ಆಗಬಾರದು. ಆದರೆ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಿನ ದುರಂತಕ್ಕೆ 100 ಮನೆಗಳನ್ನು ಕಟ್ಟಿಕೊಡಲು ಹೊರಟಿದ್ದಾರೆ. ಆದರೆ ನಮ್ಮ ಕರುನಾಡಿನಲ್ಲಿ ದುರಂತವೇ ಹೊದ್ದು ಮಲಗುವಷ್ಟಿದ್ದಾಗ, ಇಲ್ಲಿಯೇ ಮನೆ ಇಲ್ಲದ ಲಕ್ಷಾಂತರ ಕುಟುಂಬ ಇದ್ದಾಗ ನಮ್ಮ ಸಿಎಂ ಪಕ್ಕದ ಮನೆ ಚಿಂತೆ ಮಾಡುತ್ತಿದ್ದಾರೆ ಎಂದು ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ, ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಕಿಡಿಕಾರಿದ್ದಾರೆ. ನಮ್ಮ ಆಗ್ರಹ ಇಷ್ಟೇ, ಸಂಪೂರ್ಣ ಮನೆ ಕಳೆದುಕೊಂಡವರಿಗೆ 5 ಲಕ್ಷ ಹಣ ಕೊಡಬೇಕು. ಮನೆ ಹಾಳು ಆದರೆ 2.5 ಲಕ್ಷದಷ್ಟು ಹಣ ಕೊಡಬೇಕು. ಪೂರ್ಣ ಮನೆ ನಾಶ ಆದವರಿಗೆ ಸಿದ್ಧ ಆಗುವವರೆಗೂ ಬಾಡಿಗೆ ಮನೆಯಲ್ಲಿಯೋ ಅಥವಾ ಬೇರೆ ವ್ಯವಸ್ಥೆ ಮಾಡಬೇಕು. ಇಲ್ಲ ಎಂದರೆ ಅವರೆಲ್ಲಿ ಹೋಗುತ್ತಾರೆ ಸ್ವಾಮಿ ಎಂದು ಅವರು ಪ್ರಶ್ನಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಸಾಮಾಜಿಕ ಕಾರ್ಯಕರ್ತ ಜಿಎಂ ಹೆಗಡೆ ಸೋಂದ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಶೋಭಾ ನಾಯ್ಕ್, ಗುರುದಾಸನ್ ಕೊಪ್ಪ ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ ಗಡುವು ಕೊಡ್ತಾ ಇದ್ದೇನೆ. ಒಂದು ವೇಳೆ ತಾವು ಇದನ್ನು ನಮ್ಮ ಒಂದು ಬೇಡಿಕೆ ಅಂತ ಈಡೇರಿಸಿಲ್ಲ ಅಂತಂದರೆ ಇದ್ರ ಬಗ್ಗೆ ಉಗ್ರವಾದಂಥ ಹೋರಾಟದ ಹಾದಿ ತುಳಿಬೇಕಾಗ್ತದೆ. ನಮ್ಮ ಕಂಡೀಷನ್ ಇಷ್ಟೇ, ಮನೆ ಯಾರು ಸಂಪೂರ್ಣವಾಗಿ ನಾಶ ಆಗಿದೆಯೋ ಅವರಿಗೆ 5 ಲಕ್ಷ ರೂಪಾಯಿಯನ್ನ ಕೊಡುವಂಥದ್ದು. ಮತ್ತೆ ಯಾರ ಮನೆ ಅರ್ಧ ಹೋಗಿದೆ ಅಥವಾ ಎಷ್ಟು 70% ಹೋಗಿದೆ ಅದು ನೋಡಿಕೊಂಡು 2.5 ಲಕ್ಷ, 3 ಲಕ್ಷ, 4 ಲಕ್ಷ ಹೀಗೆ ಅವ್ರ ಮನೆಯನ್ನು ಎಷ್ಟು ಪ್ರಮಾಣ ಕಳ್ಕೊಂಡಿದ್ದಾರೋ ಅಷ್ಟು ರೀತಿಯ ಪರಿಹಾರ ಕೊಡುವಂಥದ್ದು ಆಗಬೇಕು. ಕೇವಲ 1,20,000 ರೂಪಾಯಿ ಏನೂ ಆಗೋದಿಲ್ಲ, ಒಂದು ವಿಚಾರ. ಆಮೇಲೆ ಸಂಪೂರ್ಣವಾಗಿ ಮನೆ ಕಳ್ಕೊಂಡವರು ಬೇಸಿಗೆ ಬರೋ ತನಕ, ಮನೆ ಕಟ್ಟೋ ತನಕ ಅವರಿಗೆ ಬಾಡಿಗೆ ಮನೆ ವ್ಯವಸ್ಥೆ ಮಾಡಬೇಕು. ಆ ಬಾಡಿಗೆ ಕನಿಷ್ಠ ಪಕ್ಷ ಒಂದು 5,000 ರೂಪಾಯಿನೋ, ಹಳ್ಳಿಯಲ್ಲಿ 5,000 ರೂಪಾಯಿನೋ, 6,000 ರೂಪಾಯಿನೋ ಆ ಬಾಡಿಗೆ ಹಣ ನೀವೇ ಭರಿಸಬೇಕು. ಇದು ನಿಮ್ಮ ಜವಾಬ್ದಾರಿ, ಸರ್ಕಾರ ಜವಾಬ್ದಾರಿ ಅಂತ ಹೇಳಿ ಬಯಸ್ತೇನೆ. ಯಾಕೆಂದರೆ ಅವರು ಎಲ್ಲಿ ಹೋಗಬೇಕು, ಬದುಕೋದೇ ಕಷ್ಟ ಆಗಿಬಿಟ್ಟಿದೆ. ಇದು ಎರಡನ್ನೂ ಕೂಡ ಮಾಡಬೇಕು. ಸರ್ಕಾರವೇ 5 ಲಕ್ಷ ರೂಪಾಯಿಯನ್ನು ಕೊಡುವಂಥದ್ದು, ಅಥವಾ ಸಂಪೂರ್ಣವಾಗಿ ಕೇರಳದಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಕೇರಳದಲ್ಲಿ ತಾವು ಪರಿಹಾರ ಘೋಷಣೆ ಮಾಡಿಲ್ಲ, ಸಂಪೂರ್ಣ ಮನೆಯನ್ನೇ ಕಟ್ಕೊಡ್ತಾ ಇದ್ದೀರಿ. ಅದೇ ರೀತಿ ಯಾರ ಮನೆ ಸಂಪೂರ್ಣ ನಾಶ ಆಗಿದೆಯೋ ತಕ್ಷಣ ಮನೆಯನ್ನೇ ಕಟ್ಕೊಡಿ, ಅದು ಕೂಡ ನಮ್ಗೆ ಓಕೆ. ಮನೆ ಕಟ್ಟಿ ಮನೆ ಸಿಗೋ ತನಕ ನಮಗೆ ಬಾಡಿಗೆ ಮನೆಯನ್ನು ತಾವು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಕೇಳಿ ಬಯಸ್ತೇನೆ.
ಕೇಂದ್ರ ಸರ್ಕಾರ ಕಸ್ತೂರಿ ರಂಗನ್ ವರದಿ ಅನುಷ್ಠಾನಕ್ಕೆ ಸಂಬಂಧಿಸಿ 6ನೇ ಕರಡು ಅಧಿಸೂಚನೆ ಪ್ರಕಟಿಸಿದಂತೆ ಪರಿಸರ ಸೂಕ್ಷ್ಮ ಪ್ರದೇಶ ರಾಜ್ಯ ಸರ್ಕಾರ ಯಥಾವತ್ತಾಗಿ ಒಪ್ಪಿದಲ್ಲಿ ರಾಜ್ಯದಲ್ಲಿ ಲಕ್ಷಾಂತರ ಅರಣ್ಯವಾಸಿ ಕುಟುಂಬಗಳು ಅತಂತ್ರವಾಗುವ ಭೀತಿಯಲ್ಲಿ ಇದ್ದಾರೆ ಎಂದು ರಾಜ್ಯ ಅರಣ್ಯ ಭೂಮಿ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗಣೇಶ್ ನಗರ ವಲಯ ಶೌರ್ಯ ತಂಡದವರು ದೇವರಕೊಪ್ಪ ರಸ್ತೆಯಲ್ಲಿರುವ ದೇವರಹೊಳೆ ಸೇತುವೆಗೆ ಅಡ್ಡಲಾಗಿ ಸಿಲುಕಿದ್ದ ಗಿಡಗಂಟಿಗಳನ್ನು ತೆಗೆದು ನೀರು ಸರಾಗವಾಗಿ ಹರಿಯುವಂತೆ ಮಾಡಿದರು. ಸೇವಾ ಕಾರ್ಯದಲ್ಲಿ ಸಂಯೋಜಕರಾದ ರೋಹಿಣಿ ಕಾರಳ್ಳಿ, ಘಟಕ ಪ್ರತಿನಿಧಿಗಳಾದ ಶಿಲ್ಪಾ ನಾಯ್ಕ್, ಜಗದೀಶ್ ಗೌಡ, ಸದಸ್ಯರಾದ ಮಂಜುನಾಥ್ ಕಾನಡೆ, ಕೇಶವ್ ಪಾವಸ್ಕರ್, ನಾಗರಾಜ್, ಶ್ರೀಕಾಂತ್ ನಾಯ್ಕ್, ಕಲ್ಪನಾ, ಪವಿತ್ರ ಹೊಸೂರ್, ಸಂತೋಷ್ ಕಾರಳ್ಳಿ, ಬಾಲಚಂದ್ರ ಪಟಕರ್, ಗೀತಾ ಭಾಗವಹಿಸಿದ್ದರು.
ನಗರದ ತೋಟಗಾರ್ ಕಲ್ಯಾಣ ಮಂಟಪದಲ್ಲಿ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ದಿಗ್ಗಜ ಕಲಾವಿದರಿಂದ ಪೌರಾಣಿಕ ಆಖ್ಯಾನ ಶ್ರೀ ಕೃಷ್ಣ ಸಂಧಾನ ಆಖ್ಯಾನ ಪ್ರೇಕ್ಷಕರ ಮನತಲುಪುವಲ್ಲಿ ಯಶಸ್ವಿಯಾಯಿತು. ಪ್ರಸಿದ್ಧ ಭಾಗವತ ಕೋಳಗಿ ಕೇಶವ ಹೆಗಡೆ ಅವರ ಭಾಗವತಿಕೆಯಲ್ಲಿ ಸುರುಳಿ ಬಿಚ್ಚಿಕೊಂಡ ಯಕ್ಷಗಾನದಲ್ಲಿ ಮದ್ದಲೆ ವಾದಕರಾಗಿ ಶಂಕರ್ ಭಾಗವತ್, ಅನಿರುದ್ಧ ಹೆಗಡೆ, ಚಂಡೆಯಲ್ಲಿ ಗಣೇಶ್ ಗಾಂವ್ಕರ್ ಉಪಸ್ಥಿತರಿದ್ದರು.
ಆರಿಸಿಕೊಂಡು ಹೋದ. ರಾಜಕಾರಣದಲ್ಲಿ ನಾನು ಹೇಗೆ ತರ್ಕಿಸಬಹುದು? ವಿರೋಧಿಯ ಮನೆಯಲ್ಲಿ ಯಾರನ್ನಾದರೂ ನಾವು ನಮ್ಮವರು ಅಂತ ಭಾವಿಸಿದರೆ ವಿರೋಧಿಯ ಆತ್ಮವಿಶ್ವಾಸ ಉಡುಗಿ ಹೋಗುತ್ತದೆ. ಕೌರವನ ಸಭೆಯಲ್ಲಿ ಒಂದು ಕಾಲಕ್ಕೆ ಮಂತ್ರಿಯಾಗಿ ಮಂಡಿಸಿದಂತಹ ವಿದುರನ ಮನೆಗೆ ನೀನು ಹೋಗಿ ವಿದುರನ ಸಖ್ಯವನ್ನು ಪಡೆದು ಹಸ್ತಿನಾವತಿಯ ಸಭಾಸ್ಥಳಕ್ಕೆ ಬಂದರೆ ಕೌರವನ ಆಸ್ಥಾನ ಒಣಗಿ ಹೋಗ್ತದೆ ಅಂತ ಭಾವಿಸಿ. ಹಾಗೆಲ್ಲ ಯಥಾ ಸತ್ಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.